ಎಲ್ರಿಗೂ ನಮಸ್ಕಾರ. ಇವತ್ತಿನ ಕನ್ನಡ ಕವಿ ಲೇಖಕರ ಪರಿಚಯ ವಿಭಾಗದಲ್ಲಿ ಕನ್ನಡದ ಪ್ರಖ್ಯಾತ ಸಾಹಿತಿಗಳಾದಂಥ ಸಿದ್ದಯ್ಯ ಪುರಾಣಿಕ ಅವರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳಿದುಕೊಳ್ಳಿ. ಈಗ ಸಿದ್ದಯ್ಯ ಪುರಾಣಿಕ ಅವರ ಪರಿಚಯವನ್ನು ಮಾಡಿಕೊಳ್ಳೋಣ ಬನ್ನಿ. ಕನ್ನಡದ ಪ್ರಮುಖ ಸಾಹಿತಿಗಳಲ್ಲಿ ಸಿದ್ದಯ್ಯ ಪುರಾಣಿಕ ಅವರು ಒಬ್ಬರು. ಇವರ ಕಾವ್ಯನಾಮ ಕಾವ್ಯಾನಂದ ಅಂತೇಳಿ. ಅಂದರೆ ಕಾವ್ಯಾನಂದ ಅನ್ನುವಂಥ ಕಾವ್ಯದ ಮೂಲಕ ಕಾವ್ಯನಾಮದ ಮೂಲಕ ಅನೇಕ ಕೃತಿಗಳನ್ನು ಕನ್ನಡ ಸಾಹಿತ್ಯ ಲೋಕಕ್ಕೆ ನೀಡಿದ್ದಾರೆ. ನಮ್ಮ ಸಿದ್ದಯ್ಯ ಪುರಾಣಿಕ ಅವರ ಕಾವ್ಯನಾಮ ಕಾವ್ಯಾನಂದ. ಇವರ ಹುಟ್ಟಿದ ಕಾಲ ಬಂದು 1918ರಲ್ಲಿ ಇವರ ಜನನ ಆಗ್ತದೆ. ಇವರ ಹುಟ್ಟಿದ ಸ್ಥಳ ಕೊಪ್ಪಳ ಜಿಲ್ಲೆಯ ಯಲಬುರ್ಗಿ ತಾಲೂಕಿನ ದ್ಯಾಂಪುರ ಅನ್ನುವಂಥ ಗ್ರಾಮದಲ್ಲಿ ಇವರ ಜನನ ಆಗ್ತದೆ. ಇವರ ಕೃತಿಗಳು ತುಷಾರ ಆರ, ಮಾನಸ ಸರೋವರ, ಗಿರಿಜ ಕಲ್ಯಾಣ, ವಚನೋದ್ಯಾನ, ಮೊದಲು ಮಾನವನಾಗು, ಕಥಾಮಂಜರಿ, ಜಲಪಾತ, ಚರಗ, ಆಲ್ದೆನೆ, ನನ್ನ ನಿನ್ನೆಗಳೊಡನೆ ಕಣ್ಣು ಮುಚ್ಚಾಲೆ ಇತ್ಯಾದಿ ಕೃತಿಗಳ ಮೂಲಕ ಕನ್ನಡ ಒಂದು ಸಾಹಿತ್ಯವನ್ನ ಶ್ರೀಮಂತಗೊಳಿಸಿದ್ದಾರೆ ತಮ್ಮ ಕೃತಿಗಳ ಮೂಲಕ ನಮ್ಮ ಸಿದ್ದಯ್ಯ ಪುರಾಣಿಕ ಅವರು. ಇವರಿಗೆ ಬಂದಂಥ ಪ್ರಶಸ್ತಿಗಳನ್ನು ನಾವು ನೋಡ್ತಾ ಹೋಗೋದಾದ್ರೆ, ಇವರಿಗೆ ಭಾಷಾ ಸಾಹಿತ್ಯದಿಂದ, ಭಾಷಾ ಒಂದು ಸಂಸ್ಥೆಯಿಂದ ಕೊಡುವಂಥ ಇದು ಬಿಲ್ವಾರ ಪ್ರಶಸ್ತಿ ಈ ವಚನೋದ್ಯಾನ ಕೃತಿಗೆ ಬರ್ತದೆ, ಬಿಲ್ವಾರ ಪ್ರಶಸ್ತಿ. ಜೊತೆಗೆ ವಚನೋದ್ಯಾನದ ಅನುಭಾವಿ ಅಂತೇಳಿ ಕೂಡ ಇವರನ್ನ ಒಂದು ಬಿರುದನ್ನ ಕೊಟ್ಟಿದ್ದಾರೆ. ಮತ್ತೆ ಇವರಿಗೆ ಇವರ ಕೆಲವೊಂದು ವಚನಗಳನ್ನ ಕೂಡ ಬರೆದಿದ್ದಾರೆ. ಈ ಇವರ ವಚನಗಳ ಅಂಕಿತ ನಾಮ ಏನು ಅಂದ್ರೆ ಸ್ವತಂತ್ರ ಧೀರ ಸಿದ್ದೇಶ್ವರ ಅಂತೇಳಿ. ಅಂದ್ರೆ ಸ್ವತಂತ್ರ ಧೀರ ಸಿದ್ದೇಶ್ವರ ಅನ್ನುವಂಥದ್ದು ಅವರ ಒಂದು ವಚನಗಳ ಅಂಕಿತ. ನಮ್ಮ ಸಿದ್ದಯ್ಯ ಪುರಾಣಿಕವರ ವಚನಗಳ ಅಂಕಿತ ಸ್ವತಂತ್ರ ಧೀರ ಸಿದ್ದೇಶ್ವರ ಅನ್ನುವಂಥದ್ದು ಅವರ ಒಂದು ವಚನಗಳ ಅಂಕಿತ. ಇದಿಷ್ಟು ಅವರ ಒಂದು ಪರಿಚಯ ಆಗಿದೆ. ಮತ್ತೊಮ್ಮೆ ನಮ್ಮ ಸಿದ್ದಯ್ಯ ಪುರಾಣಿಕ ಅವರ ಪರಿಚಯವನ್ನು ನೋಡೋಣ. ಇವರ ಕಾವ್ಯನಾಮ ಕಾವ್ಯಾನಂದ. ಈ ಕಾವ್ಯಾನಂದ ಒಂದು ಕಾವ್ಯನಾಮದ ಮೂಲಕ ಕನ್ನಡ ಒಂದು ಸಾಹಿತ್ಯ ಲೋಕಕ್ಕೆ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಇವರ ಕಾಲ 1918, ಸ್ಥಳ ಕೊಪ್ಪಳ ಜಿಲ್ಲೆಯ ಯಲಬುರ್ಗಿ ತಾಲೂಕಿನ ದ್ಯಾಂಪುರ. ಇವರ ಕೃತಿಗಳನ್ನು ನಾವು ನೋಡ್ತಾ ಹೋಗೋದಾದ್ರೆ ತುಷಾರಹಾರ, ಮಾನಸ ಸರೋವರ, ಮತ್ತೆ ಗಿರಿಜಾ ಕಲ್ಯಾಣ, ವಚನೋದ್ಯಾನ, ಮೊದಲು ಮಾನವನಾಗು, ಕಥಾಮಂಜರಿ, ಜಲಪಾತ, ಚರಗ, ಆಲ್ದೆನೆ, ನನ್ನ ನಿನ್ನೆಗಳೊಡನೆ ಕಣ್ಣು ಮುಚ್ಚಾಲೆ ಇತ್ಯಾದಿ ಕೃತಿಗಳನ್ನು ಬರೆದಿದ್ದಾರೆ. ನಾನು ಆವಾಗಲೇ ಹೇಳಲಿಲ್ಲ, ಇವರ ಆತ್ಮಕಥನ ಏನಿದೆ ಅದು ಯಾವುದು ಅಂದರೆ ನನ್ನ ನಿನ್ನೆಗಳೊಡನೆ ಕಣ್ಣು ಮುಚ್ಚಾಲೆ ಅನ್ನುವಂಥದ್ದು ನಮ್ಮ ಸಿದ್ದಯ್ಯ ಪುರಾಣಿಕ ಅವರ ಆತ್ಮಕಥನ. ಸಿದ್ದಯ್ಯ ಪುರಾಣಿಕ ಅವರ ಆತ್ಮಕಥನ ಯಾವುದು ಅಂದರೆ ನನ್ನ ನಿನ್ನೆಗಳೊಡನೆ ಕಣ್ಣು ಮುಚ್ಚಾಲೆ ಅನ್ನುವಂಥದ್ದು ಅವರ ಆತ್ಮಕಥನ ಆಗಿದೆ. ಇವರಿಗೆ ಬಂದಂಥ ಪ್ರಶಸ್ತಿಗಳು ಅಂದರೆ ಬಿಲ್ವಾರ ಪ್ರಶಸ್ತಿಯನ್ನು ಪಡೆದ ಮೊದಲ ಕನ್ನಡಿಗ ನಮ್ಮ ಸಿದ್ದಯ್ಯ ಪುರಾಣಿಕ ಅಂತೇಳಿದರೆ ತಪ್ಪಾಗಲಾರದು. ಬಿಲ್ವಾರ ಪ್ರಶಸ್ತಿ ಇವರಿಗೆ ಬಂದಿದೆ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ, ವಚನೋದ್ಯಾನದ ಅನುಭಾವಿ ಅನ್ನುವಂಥ ಬಿರುದು ಕೂಡ ಇವರದಾಗಿದೆ. ಇವರ ಒಂದು ವಚನಗಳ ಅಂಕಿತ ಏನು ಅಂದರೆ ಸ್ವತಂತ್ರ ಧೀರ ಸಿದ್ದೇಶ್ವರ ಅನ್ನುವಂಥದ್ದು ಏನಿದೆ ಅದು ಅವರ ವಚನಗಳ ಅಂಕಿತ ಆಗಿದೆ. ಇದಿಷ್ಟು ನಮ್ಮ ಸಿದ್ದಯ್ಯ ಪುರಾಣಿಕ ಅವರ ಪರಿಚಯ. ಮುಂದಿನ ತರಗತಿಯಲ್ಲಿ ಮತ್ತೊಬ್ಬ ಕವಿ ಲೇಖಕರ ಪರಿಚಯದೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾನೆ. ಧನ್ಯವಾದಗಳು.